Welcome back. Varuna ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಪರವಾಗಿ ಸ್ಟಾರ್ಸ್ ಅಂದ್ರೆ ಸೆಲೆಬ್ರಿಟೀಸ್ ಬರ್ತಾ ಇದ್ದಾರೆ, ನಿರಂತರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಿನ್ನೆ ಮಾಜಿ ಸಂಸದೆ ಹಾಗೇನೆ ಲಕ್ಕಿ ಸ್ಟಾರ್ ರಮ್ಯಾ ಅವರನ್ನ ನೋಡಿದ್ವಿ. ಅದ್ರ ಜೊತೆಯಲ್ಲಿ ನಿಶ್ವಿಕಾ ನಾಯ್ಡು ಎಲ್ಲ ಪ್ರಚಾರ ಮಾಡಿದ್ರು. Especially hat-trick hero Shivaraj Kumar.
Sandalwood queen ಮತ್ತೆ ಸ್ಯಾಂಡಲ್ವುಡ್ ಚಕ್ರವರ್ತಿ ಇಬ್ರು ಕೂಡ ಹೋಗಿ ಪ್ರಚಾರವನ್ನ ಮಾಡಿದ್ರು, ಹಾಡನ್ನ ಕೂಡ ಆಡಿದ್ರು ಶಿವರಾಜ್ ಕುಮಾರ್ ಅವರು ಹೋದಂತ ಸಂದರ್ಭದಲ್ಲಿ. ಇವತ್ತು ದುನಿಯಾ ವಿಜಯ್ ಅವರ ಬಲ ಸಿಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಸಿದ್ದರಾಮಯ್ಯನವರಿಗೆ ಇದು ಭಾವನಾತ್ಮಕ ಚುನಾವಣೆ, ಕೊನೆ ಚುನಾವಣೆ, ಅದರ ಜೊತೆಗೆ ತುಂಬಾ ಕನಸುಗಳನ್ನ ಕಟ್ಕೊಂಡಿರುವಂತ ಚುನಾವಣೆ. varuna ಕ್ಷೇತ್ರದಲ್ಲಿ ಅವರದ್ದೇ ಆದಂತ ಒಂದು ವೈಯಕ್ತಿಕ ವರ್ಚಸ್ಸು ಇಡೀ ರಾಜ್ಯದಲ್ಲಿದೆ, ಬಟ್ ವರುಣಾದಲ್ಲಿ ಇನ್ನೂ ಜಾಸ್ತಿನೇ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಕೊನೆ ಕ್ಷಣದಲ್ಲಿ ಎಡವೋದು ಬೇಡ ಓವರ್ ಕಾನ್ಫಿಡೆನ್ಸ್ ನಲ್ಲಿ ಅನ್ನುವಂತ ಲೆಕ್ಕಾಚಾರ ಅಂತ ಕಾಣಿಸುತ್ತೆ ಶರ್ಮಿತಾ. Because ಈ ಒಂದು ಓವರ್ ಕಾನ್ಫಿಡೆನ್ಸ್ ನಲ್ಲಿ ಚುನಾವಣೆಯನ್ನ ಚಾಮುಂಡೇಶ್ವರಲ್ಲಿ ಎದುರಿಸಿದಂತ ಹಿನ್ನೆಲೆಯಲ್ಲೇ ಗೆದ್ದೇ ಗೆಲ್ತೀನಪ್ಪ ನಾನು ಸಿಎಂ ಕ್ಯಾಂಡಿಡೇಟ್ ಆಗಿದ್ದಂತವನು, ಸಿಎಂ ಆಗಿರುವಂತವನು ಆ 2018ರ ಎಲೆಕ್ಷನ್ ಸಂದರ್ಭದಲ್ಲಿ, ಸೊ ಜನ ನನ್ನನ್ನೇನ್ ಕೈ ಬಿಡೋದಿಲ್ಲ ಅಂತ ಜಸ್ಟ್ 2 ಡೇಸ್ ಅಷ್ಟೇ ಪ್ರಚಾರಕ್ಕೆ ಹೋಗಿದ್ದು. ಈ ಬಾರಿ ಕಳೆದ ಬಾರಿ ಆದಂತ ತಪ್ಪನ್ನ ಮತ್ತೆ ಮಾಡೋದು ಬೇಡ ಅನ್ನುವ ಕಾರಣಕ್ಕೋಸ್ಕರ ತುಂಬಾ ವ್ಯವಸ್ಥಿತವಾಗಿ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ.
ದುನಿಯಾ ವಿಜಿ ಮಾತಾಡಿದ್ದಾರೆ, ನೋಡೋಣ.
ಅವ್ರ ಬಗ್ಗೆ ಎಷ್ಟು ವಿವರಿಸೋದು ಸಾಲಲ್ಲ ಸರ್, ಯಾಕಂದ್ರೆ ನಾನು ಅವ್ರ ಅಭಿಮಾನಿ. ಅವ್ರಿಗೆ ಇರುವಂಥ ಬಡವರ ಮೇಲೆ ಕಾಳಜಿ ಆಗ್ಬೋದು, ಅವ್ರು ನಿಂತಿರುವಂಥ ಕ್ಷೇತ್ರ ಆಗ್ಬೋದು, ಅವರು ಸಲ್ಲಿಸಿರುವಂಥ ಸೇವೆ ಆಗ್ಬೋದು, ಅವೆಲ್ಲದಕ್ಕೂ ನಾನು ಅಭಿಮಾನಿ. ಮತ್ತು ಅವರು ಬಡವರಿಗೆ ತೋರಿಸುವಂಥ ಒಂದು ಕಾಳಜಿ ಏನಿದೆ ಅದು ನನಗೆ ತುಂಬಾ ಇಷ್ಟ. ವೈಯಕ್ತಿಕವಾಗಿ ನನಗೆ ತುಂಬಾ ಇಷ್ಟ ಅದು. ಎಲ್ಲದಕ್ಕಿಂತ ಆಸೆ ಅವರು ಈ ಸತಿ ಗೆಲ್ಲೇಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ. ಅದಕ್ಕೆ ಖಂಡಿತವಾಗ್ಲೂ varuna ಕ್ಷೇತ್ರದ ಜನತೆ ಈ ಸತಿ ಕೈ ಹಿಡಿತಾರೆ. ಯಾಕಂದ್ರೆ ಇದು ಸ್ವಾಭಿಮಾನದ ಪ್ರಶ್ನೆ. ನಂದು ಒಂದೇ ಆಸೆ, ಯಾರೋ ದೂರದಿಂದ ಬರೋರ್ನ ಗೆಲ್ಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವ್ರನ್ನ, ನಮ್ಮವ್ರನ್ನ, ನನ್ನವ್ರನ್ನ, ನನ್ನ ಅಣ್ಣ ತಮ್ಮ ಥರ ಇರುವಂಥ ಎಲ್ಲ ಮತ ಬಾಂಧವರು, ಅಕ್ಕ ತಂಗಿಯರ ಥರ ಎಲ್ಲ ಮತ ಬಾಂಧವರು ಈ ಸರಿ ಸಿದ್ದರಾಮಯ್ಯ ಸಾಹೇಬರನ್ನೇ ಗೆಲ್ಲಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನು varuna ಕ್ಷೇತ್ರದ ಪ್ರಚಾರದ ಬಗ್ಗೆ ಶಿವಣ್ಣ ಪ್ರತಿಕ್ರಿಯೆ ಕೊಟ್ಟಿದ್ರು. ಸೋಮಣ್ಣ ಹಾಗೇನೆ ಪ್ರತಾಪ್ ಸಿಂಹ ಇಬ್ರು ನನಗೆ ಆಪ್ತರು. ಸಂಸದ ಪ್ರತಾಪ್ ಸಿಂಹ ಟ್ವೀಟ್ ಬಗ್ಗೆ ನಟ ಶಿವಣ್ಣ ಈ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಎಲ್ಲಾ ಪಕ್ಷದಲ್ಲೂ ನನಗೆ ಸ್ನೇಹಿತರಿದ್ದಾರೆ, ಕೆಲ ಅಭ್ಯರ್ಥಿಗಳ ಪರ ಪ್ರಚಾರಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರು. ಇವ್ರಿಗೆ ಪ್ರತಾಪ್ ಸಿಂಹ ಅವ್ರಿಗೆ ಸುದೀಪ್ ಬಂದು ಪ್ರಚಾರ ಮಾಡಿದ್ರೆ ಎಲ್ಲದಕ್ಕೂ ಕೂಡ ಓಕೆ, ಒಟ್ನಲ್ಲಿ ಬಿಜೆಪಿ ಪರವಾಗಿ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ಅಬ್ಜೆಕ್ಷನ್ ಇರಲ್ಲ. ಆದ್ರೆ ಶಿವಣ್ಣ ಪ್ರಚಾರ ಅದು ಸಿದ್ದರಾಮಯ್ಯನವರ ಪರವಾಗಿ ಮಾಡಿದಂತ ಹಿನ್ನೆಲೆಯಲ್ಲಿ ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ರು, ಸಾಮಾಜಿಕ ಜಾಲತಾಣದಲ್ಲಿ ಬರೆದು ಹಾಕೊಂಡಿದ್ರು, ಭಕ್ತಿ ಭಾವ ಭಕುತಿ ಅಂತ ಏನೇನೋ ಹಾಕೊಂಡಿದ್ರು. ಸೊ ಈ ಕಾರಣಕ್ಕೋಸ್ಕರ ಅವರು ಕಿಡಿಕಾರಿದ್ದಾರೆ.
ಇನ್ನು ಶಿವಣ್ಣ ಹೇಳ್ಕೊಂಡಿದ್ದಾರೆ, ಪಕ್ಷ ಅಲ್ಲ ವ್ಯಕ್ತಿ ಪರವಾಗಿ ನಾನು ಪ್ರಚಾರ ಮಾಡ್ತಾ ಇದ್ದೀನಿ ಅಂತ.
ವರುಣದಲ್ಲಿ ಪ್ರಚಾರ ಮಾಡಿದ್ರಿ, ಸೋಮಣ್ಣ ಮತ್ತೆ ಸಂಸದ pratap simha ಆರೋಪ ಮಾಡ್ಯಾರ. ಅಂದ್ರೆ ನಾವು ಶಿವಣ್ಣ ಅವ್ರ ಕುಟುಂಬಕ್ಕೆ 40 ವರ್ಷದಿಂದ ಬಾಂಧವ್ಯ ಇತ್ತು, ಜೊತೆಗೆ ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ.
ನಮಗೆ ಹೇಳ್ಬಿಡ್ತೀನಿ ವೆಯ್ಟ್ ವೆಯ್ಟ್, ಅದೆಲ್ಲ ಬೇಡ ಹೇಳ್ತೀನಿ. ಸೋಮಣ್ಣವರು ನಮ್ಗೆ ಒಳ್ಳೆ ಆಪ್ತರೇನೆ. ಅಂಡ್ ಇವನ್ pratap simha ಅವರು ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ಇಲ್ಲ ಅಂತ ನಾನು I am not speaking anything about them or anything about their party. ಯಾರ ಬಗ್ಗೆ ಮಾತಾಡ್ತೀನಿ, ಕಾಂಗ್ರೆಸ್ ಬಗ್ಗೆನೂ ಮಾತಾಡ್ತೀನಿ. Just going for the contestant sake, because ನನ್ಗೆ ಗೊತ್ತಿರೋರ್ ಬಗ್ಗೆ ಜೊತೆ ಹೋಗ್ತಾ ಇದ್ದೀನಿ ಅಷ್ಟೇ. ಅಂಡ್ ಅವ್ರ ಮೇಲೆಲ್ಲ ಗೌರವ ಇದೆ ನನಗೆ. I am not and ಅವ್ರು ನಂಗೆ ಹೇಳಿದ್ರು, ಬಟ್ ನಾವೇನು ಇದು ಮಾಡೋಕ್ಕಾಗಲ್ಲ. ಯಾರು ಮಾಡಿದವ್ರು ಹೇಳಿ ತೋರ್ಸಲ್ಲ ಅಷ್ಟೇ, ಸಿಂಪಲ್ ಆಗಿ ಹೇಳ್ಬೇಕು.
ಬಹುಶಃ ಇದಕ್ಕೆಲ್ಲ ಇವ್ರು ಕೊಂಗ್ ತೆಗಿತಾ ಹೋದ್ರೆ ಇನ್ನೊಂದ್ ಸವಾಲನ್ನು ಹಾಕ್ಲೇಬೇಕಾಗತ್ತೆ ಅನ್ಸುತ್ತೆ. ಹಂಗಾರೆ ಸುದೀಪ್ನ varuna ಕ್ಷೇತ್ರ ಕರೆಸಿ ಸಿದ್ದರಾಮಯ್ಯ ವಿರುದ್ಧವಾಗಿ ಸೋಮಣ್ಣ ಪರವಾಗಿ ಪ್ರಚಾರ ಮಾಡಿಸಿ.
ಅಲ್ಲ, ಇವ್ರ ಪರವಾಗಿ ಏನೇ ಮಾಡಿದ್ರು ಎಲ್ಲದೂ ಚಂದ, ಬಟ್ ಅವ್ರ ವಿರುದ್ಧವಾಗಿ ಯಾರಾದ್ರೂ ಹೋಗಿ ಪ್ರಚಾರಕ್ಕೆ ಹೋಗ್ಬಿಟ್ರೆ ಮಾತ್ರ ಇವರಿಗೆ ಬೇರೆ ರೀತಿಯಲ್ಲೇ ಕಾಣಿಸುತ್ತೆ. ಇದೇ ವಿರೋಧಾಭಾಸ ಅನ್ನೋದು ರಾಜಕಾರಣದಲ್ಲಿ ಎಲ್ಲದೂ ಕೂಡ ಸಹಜ. ಅವ್ರು ಹೇಳ್ತಾ ಇದಾರೆ ವ್ಯಕ್ತಿ ಪರವಾಗಿ ಹೋಗ್ತಾ ಇದೀವಿ ಅಂತ. ಫಸ್ಟ್ ಅವ್ರು ಪ್ರಮುಖವಾಗಿ ಅವ್ರು ಬಂದಿದ್ದೇ ಕಾಂಗ್ರೆಸ್ ಪಕ್ಷಕ್ಕೆ ಮಧು ಬಂಗಾರಪ್ಪ ಅವರ ಕಾರಣಕ್ಕೋಸ್ಕರ.
ಹೌದು, ಅದು ಶಿವಣ್ಣ ಬಂದಿಲ್ಲ, ಅವ್ರ ವೈಫ್ ಬಂದಿರೋದು, ಬಟ್ ಸಪೋರ್ಟಿವ್ ಆಗಿ ಇವ್ರು ಇದಾರಷ್ಟೇ.
ಸುದೀಪ್ ಅವರು ಅದೇ ವ್ಯಕ್ತಿ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದಾರೆ. ಎಲ್ಲಾ ಕಡೆನೂ ಕೂಡ ಹೋಗಿಲ್ಲ ಶಿವರಾಜ್ ಕುಮಾರ್ ಅವರು. ನಾ ಕುತೂಹಲವನ್ನ ಮೂಡಿಸಿರುವಂತದ್ದು varuna ಚುನಾವಣಾ ಕಣ. ವರುಣಾದಲ್ಲಿ ಜೆಡಿಎಸ್ ಹಾಗೂ ಬಿಎಸ್ಪಿ ಸೈಲೆಂಟ್ ಆಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ಬಿಜೆಪಿ ಜೊತೆ ಹೊಂದಾಣಿಕೆನಾ ಅನ್ನುವಂತ ಪ್ರಶ್ನೆ ಇದ್ದಿದೆ. ಜೆಡಿಎಸ್ ಬಿಎಸ್ಪಿ ಅಭ್ಯರ್ಥಿಗಳು ಪ್ರಚಾರ ಕಣದಲ್ಲೇ ಇಲ್ಲ. ಜೆಡಿಎಸ್ ಅಭ್ಯರ್ಥಿ ಡಾಕ್ಟರ್ ಭಾರತಿ ಶಂಕರ್ ಪ್ರಚಾರವನ್ನ ಮಾಡ್ತಾ ಇಲ್ಲ. 4 ದಿನಗಳಿಂದ ಕಾರ್ಯಕರ್ತರ ಕೈಗೆ ಸಿಗ್ತಾ ಇಲ್ವಂತೆ ಭಾರತಿ ಶಂಕರ್ ಅವರು.
ಇನ್ನು ಬಿಎಸ್ಪಿ ಅಭ್ಯರ್ಥಿ ಕೃಷ್ಣಮೂರ್ತಿ ಕೂಡ ಪ್ರಚಾರ ಕಣದಿಂದ ಔಟ್ ಆಗಿದ್ದಾರೆ, ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಈ ಸೈಲೆನ್ಸ್ ಯಾಕೆ ಹಾಗಾದ್ರೆ? ಇವ್ರ ಅಭ್ಯರ್ಥಿನೇ ಹಾಕ್ದೆ ಸುಮ್ನೆ ಇರ್ಬೋದಾಗಿತ್ತಲ್ಲ ಅಂತನೂ ಸಹಜವಾಗಿ ಒಂದು ಚರ್ಚೆ ನಡೆಯುತ್ತೆ.
ಅಭ್ಯರ್ಥಿಯನ್ನ ಹಾಕ್ತೆ ಹೋದ್ರೆ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ಬಿಡ್ತಾರೆ. ಈಗ ಆಲ್ರೆಡಿ ಅವರೇ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆ ಕ್ಷೇತ್ರದಲ್ಲಿ ಅಂತ. ಬಟ್ ನಾವು ಈ ಕ್ಷೇತ್ರದಲ್ಲಿ ಸ್ಪೆಷಲಿ ವರುಣಾದಲ್ಲಿ ನಾವು ನೋಡೋದಾದ್ರೆ ಯಾವಾಗ ಬಿಜೆಪಿ ಅಭ್ಯರ್ಥಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಜೆಡಿಎಸ್ ಅಲ್ಲಿ ಠೇವಣಿನೂ ತಗೊಂಡಿಲ್ಲ. 2,000 1,500 ವೋಟ್ ಅಷ್ಟನ್ನೇ ಪಡ್ಕೊಂಡಿರುವಂತದ್ದು. 2013 ಮತ್ತೆ 8ರ ಎಲೆಕ್ಷನ್ ಅಲ್ಲಿ ನಾವು ಅದೊಂದು ಅಂಕಿಅಂಶವನ್ನ ಪಡ್ಕೊಂಡ್ರೆ, ಆದ್ರೆ 2018ರ ಎಲೆಕ್ಷನ್ ಅಲ್ಲಿ ಬಿಜೆಪಿ ಅಭ್ಯರ್ಥಿನೇ ಸ್ಟ್ರಾಂಗ್ ಇರಲಿಲ್ಲ. ಬಸವರಾಜನ್ ಅವರು 38,000 ಮತವನ್ನ ಪಡ್ಕೊಂಡಿದ್ರು. ಅವಾಗ ಜೆಡಿಎಸ್ 28,000 ಮತವನ್ನ ಪಡ್ಕೊಂಡಿತ್ತು. ಅಂದ್ರೆ ಸ್ಟ್ರಾಂಗ್ ಇರೋದಂತ ಹಿನ್ನೆಲೆಯಲ್ಲಿ ಸ್ಟ್ರಾಂಗ್ ಇದ್ದಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳು ಹೋಗಿದೆ. ಆಮೇಲೆ ಅದು ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರ ಭದ್ರಕೋಟೆ. 2008, 13ರಲ್ಲಿ ಅವ್ರು ಗೆದ್ದಿದ್ರು. ಅದಾದ್ಮೇಲೆ ಯತೀಂದ್ರ ಸಿದ್ದರಾಮಯ್ಯನವರು ಗೆದ್ದಿದ್ರು, 60,000 ಲೀಡಲ್ ಗೆದ್ದಿದ್ರು. ಈ ಬಾರಿ ಸೋಮಣ್ಣ ನಿಂತಿರುವಂತ ಹಿನ್ನೆಲೆಯಲ್ಲಿ ಎಷ್ಟರ ಮಟ್ಟಿಗೆ ಆ ಗೆಲುವಿನ ಅಂತರ ಅಥವಾ ಇವರನ್ನು ಸೋಲಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇರುವಂತದ್ದು ಸಕ್ಸಸ್ ಆಗುತ್ತೆ ಅನ್ನುವಂಥದ್ದನ್ನು ನೋಡ್ಬೇಕಾಗಿದೆ.
ಇಲ್ಲಿ ಕಾಂಗ್ರೆಸ್ ಜೊತೆ ಜೆಡಿಎಸ್ ಕೈ ಜೋಡಿಸಿದ್ರೆ ಬಿಜೆಪಿಗೆ ಟಫ್ ಫೈಟ್ ಅನ್ನ ಕೊಡಬಹುದು ಅನ್ನೋ ಲೆಕ್ಕಾಚಾರಗಳೆಲ್ಲ ಜೋರಾಗಿ ನಡೀತದೆ. ಎನಿವೇಸ್ ಎಲ್ಲಾ ಕ್ಷೇತ್ರಗಳಲ್ಲೂ ರಾಜಕೀಯ ಸ್ಟ್ರಾಟಜೀಸ್ ಅಂತ ಮಾಡಿರ್ತಾರಲ್ಲ, ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಬೆಳವಣಿಗೆಗಳನ್ನ. ಇದಾಗಿತ್ತು ಇವತ್ತಿನ ಚುನಾವಣಾ ಚದುರಂಗ ವಿಶೇಷ. ಮುಂದಿನ ರಾಜಕೀಯ ಬೆಳವಣಿಗೆ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18.
ಜಾಲ ನಮ್ಮದು, ಬಲ ನಿಮ್ಮದು.